ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣ ವಾರ್ಡ್ ನಂಬರ್ ಒಂಬತ್ತರಲ್ಲಿ ಲೋಕಸಭೆ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಆಲಗೂರ್ ಅವರ ಪರ ವಾರ್ಡ್ ನಂಬರ್ ಒಂಬತ್ತರಲ್ಲಿ ಪುರಸಭೆ ಸದಸ್ಯರಾದ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ ಹಾಗೂ ತಾಳಿಕೋಟಿ ಅಂಜುಮನ್ ಪಿಯು ಕಾಲೇಜಿನ ಚೇರ್ಮನ್ ರಾಜ ಸಿಕಂದರ್ ವಟಾರ್ ಅವರ ನೇತೃತ್ವದಲ್ಲಿ ಪ್ರಚಾರ ಮಾಡಲಾಯಿತು.
ಕಾರ್ಡ್ ಬಾಯಿ ರಾಹುಲ್ ಗಾಂಧಿ ಆಗ್ಲಿ ಲಾಖ ರೂಪಾಯಿ ದೇತಿ ಕಾರ್ಡ್ अब दो हजार करी नहीं लाख रुपए आते उसका सरकार में क्या कहते हो क्या क्या
ಕಾಂಗ್ರೆಸ್ ಕಾರ್ಡ್ಗಳನ್ನು ವಿತರಿಸಲಾಯಿತು. ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಜಾರಿಗೆ ತರುತ್ತೇವೆ ಎಂದು ನಮ್ಮ ಪ್ರ ಪ್ರಣಾಳಿಕೆಯಲ್ಲಿ ಘೋಷಿಸಿದ್ದೇವೆ.
राहुल गांधी एक साल को एक लाख रुपए आते दो
ಇದರಲ್ಲಿ ಮಹಿಳೆಯರಿಗೆ ಒಂದು ಲಕ್ಷ ವರ್ಷಕ್ಕೆ ಕೊಡಲಾಗುವುದು.
ಆಫೀಸ್ ಆಗುತ್ತೆ ಕಣೆ, ನೀವು ಆಗುತ್ತೆ ಕಣೆ.
ಆದ್ದರಿಂದ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ರಾಜು ಆಲಗೂರ್ ಇವರಿಗೆ ಮತ ನೀಡಬೇಕಂತ ನುಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕ ಕಾರ್ಯದರ್ಶಿಗಳಾದ ಮಜಾನ್ ಬಿ ಚನ್ನೂರ್, ಶರಣಪ್ಪ ಪೂಜಾರಿ, ಅನ್ವರ್ ಉಂಚಾಳ್, ಇಸ್ಮಾಯಿಲ್ ಹವೇಲಿ, ಬಾಬುಸಾ ವಟಾರ್, ರಿಯಾಜ್ ಔಟಿ, ಯಾಕೂಬ್ ಉಂಚಾಳ್, ಡಿಎಸ್ಎಸ್ ಅಲ್ಪಸಂಖ್ಯಾತರ ಘಟಕ ಉಪಾಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ವಟಾರ್, ಶಬ್ಬೀರ್ ಬಿಸ್ತಿ, ಹಲವಾರು ಯುವಕರು ಭಾಗವಹಿಸಿದರು.
ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ ಎಲ್ಲ. ಈಗ ಮತ್ತೆ ವಯಸ್ಸಾಗಿಂದ ನಡೀದ ಮತ್ತೆ ಏನ್ ಮಾಡೋದು?
ವರದಿ ನಜೀರ್ ಚೌರ್ಗಸ್ತಿ, DMS news, Talikote.
ಕಾಂಗ್ರೆಸ್ಗೆ ಹಾಕಿ ಓಟ್ ಅದಕ್ಕೂ ಹಾಕ್ಬೇಡ್ರಿ.
ನೀವು ಆರಾಮದಾರಿಲ್ಲ?
ಅರ ಯಾವ ಆರಾಮದಿನವ
ಓ ಸಸಿ ಮಾಡಿ ಆತ.
ಇಬ್ರು ಸತ್ಯ ಮಾಡಿ ಹಾಕ್ತಾರೆ, ಒಬ್ಬರಲ್ಲ ಇಬ್ರು ಇಬ್ರಿಗೆ ಮಾಡಿ. ಮತ್ತೆ ನಿಮ್ಗೆ ಒಂದ್ ಲಕ್ಷ ರೂಪಾಯಿ ಹಾ ಕೇಂದ್ರ ಸರ್ಕಾರ ನೀವು ನೀವು ಮಾಡಿದ್ರೆ ಆಗ್ತದೆ ಕೆಲಸದ್ದು.
ಒಟ್ಟು ಕೇಂದ್ರ ಸರ್ಕಾರದ.
ಎಲ್ಲಾರು ಪ್ರತಿ ನಮಗೇನ್ ಮಾಡೋದು ನಿಮಗೆ ಮಾಡೋದಂದ್ರೆ ಯಾರ್ದು ಮಾತು ಏನು ಕಿವಿ ಹಾಕಬೇಡ್ರಿ ಅಪ್ಪಣ್ಣ. ಹಾ ರೀ, ಅದಕ್ಕೆ ಕಾರ್ಡ್ ಇಡ್ರಿ ಅದು.
ಹಾ ವಾಲೆ.
ಅಲ್ಲ ಸಿದ್ದರಾಮಯ್ಯ ಎಲ್ಲ ಅನುಕೂಲ ಮಾಡ್ಯಾರ, ಅಕ್ಕಿ ಕೊಡಾಕತ್ತಾರ, ಇದು ಮಾಡಾಕತ್ತಾರ,
ಇಸ್ಮಾಲ್ ಬಾ ಜರ.
ಎಲ್ಲ ಅನುಕೂಲ ಮಾಡ್ಯಾರ, ಎಲ್ಲ ಮಾಡ್ಯಾರ. ಮತ್ತೆ ನೀವು ಅದನ್ನ
ಹಾ.
ಹಾ ಮತ್ತೆ ಕರೆಂಟ್ ಫ್ರೀ, ಬಿಲ್ ಫ್ರೀ ಐತಿ, ಅದ್ರ ನೋಡಿ ಕಮ್ಸಿ ಕಮ್ಮ. ಏ ಯಾಕಂದ್ರೆ ಅದ್ರ ಅದು ನೋಡಿ ಮಾಡಿದ್ರೆ ಅಂತಂದ್ರೆ ನೀವು ಒಬ್ಬರು ಇಲ್ಲಿ ಬರ್ರಿ, ಬ್ಯಾಗ್. ಏ ಅನ್ವರ್ ರಾಜ, ಏ ಬರ್ರಿ, ಮ್ಯಾಗ ಬರ್ರಿ, ಮ್ಯಾಗ ಬರ್ರಿ, ಮ್ಯಾಗ ನಿಂದ್ರಿ, ಮ್ಯಾಗ ನಿಂದ್ರಿ.
ಆನಂದ ಮ್ಯಾಗ ಟೊಪಿಕ್ ಪಕಡೆ.